ನಮಸ್ತೆ friends, welcome back to my channel Staircase to Spices. ಇವತ್ತು ನಾನು ತುಂಬ ಕಡಿಮೆ ಇಂಗ್ರೀಡಿಯೆಂಟನ್ನು ಉಪಯೋಗಿಸಿ ಒಂದು ಸೂಪರಾದ ಚಿಕನ್ ಚಿಲ್ಲಿಯನ್ನು ಮಾಡಿ ತೋರಿಸ್ತಾ ಇದ್ದೇನೆ. ಇದಕ್ಕೆ ನಾನು 2 ಸ್ಪೂನು ದೊಡ್ಡ ಸ್ಪೂನಲ್ಲಿ ರೆಡ್ ಚಿಲ್ಲಿ ಪೌಡರ್ ತಗೊಂಡಿದ್ದೇನೆ, ಮತ್ತು 1 ಸ್ಪೂನು ಉಪ್ಪು ತಗೊಂಡಿದ್ದೇನೆ, ನಂತರ ಸ್ವಲ್ಪ ಅರಿಶಿನ, ನಂತರ ಸ್ವಲ್ಪ ಶುಂಠಿ ಬೆಳ್ಳುಳ್ಳಿ ಪೇಸ್ಟನ್ನು ಹಾಕ್ಕೊಳ್ತಾ ಇದ್ದೇನೆ. ನಂತರ ಇದಕ್ಕೆ ನಾನು 2 ಸ್ಪೂನು ಲಿಂಬೆ ರಸವನ್ನು ಹಾಕ್ಕೊಳ್ತಾ ಇದ್ದೇನೆ. ವಿನೆಗರ್ ಕೂಡ ಹಾಕ್ಕೊಳ್ಬೋದು. ನಂತರ 4 ಸ್ಪೂನ್ ಸೋಯಾ ಸಾಸನ್ನು ಹಾಕ್ತಾ ಇದ್ದೇನೆ. ಇದೆಲ್ಲವನ್ನು ಹಾಕಿ ನಾವು ಚೆನ್ನಾಗಿ ಮಿಕ್ಸ್ ಮಾಡಿಕೊಳ್ಬೇಕು. ಇದನ್ನು ನಾವು ಒಂದ್ಸಲ ಟ್ರೈ ಮಾಡಿದರೆ ಮತ್ತೆ ಮತ್ತೆ ಮಾಡಬೇಕಂತ ಅನಿಸ್ತದೆ, ಅಷ್ಟು ಟೇಸ್ಟಿಯಾಗಿದೆ ಮತ್ತು ತುಂಬ ಸಿಂಪಲಾಗಿ ಕೂಡ ಇದೆ. ಮತ್ತು ಈ ರೀತಿಯ ಚಿಕನ್ ಚಿಲ್ಲಿ ಮಾಡಿದರೆ ತುಂಬ ಬೇಗನೆ ಖಾಲಿ ಕೂಡ ಆಗ್ತದೆ. ಇಷ್ಟೇ ಮಸಾಲೆ ಈಗ ಚೆನ್ನಾಗಿ ನಾವು ಮಿಕ್ಸ್ ಮಾಡಿ ಆಗಿದೆ. ಇದಕ್ಕೆ ನಾವೀಗ ಕ್ಲೀನ್ ಮಾಡಿದಂಥ ಚಿಕನನ್ನು ನಾನು ಹಾಕ್ಕೊಳ್ತಾ ಇದ್ದೇನೆ. ಇದರಲ್ಲಿ 1.25 ಅಥವಾ 1.5 kg ಇರ್ಬೋದು ಅಷ್ಟೇ. ಇದನ್ನು ನಾವು ಮಸಾಲೆಯಲ್ಲಿ ಚೆನ್ನಾಗಿ ಮಿಕ್ಸ್ ಮಾಡಿ ಮ್ಯಾರಿನೇಷನ್ಗೆ ಇಟ್ಕೊಳ್ಬೇಕು. ನಾನಿಲ್ಲಿ 1 ಅವರ್ ಮ್ಯಾರಿನೇಷನ್ಗೆ ಇಟ್ಕೊಳ್ತೇನೆ. ಫ್ರಿಜ್ಜಲ್ಲಿ 1 ಅವರ್ ಇಟ್ಕೊಳ್ಬೇಕು. ಈಗ 1 ಅವರ್ ಆಗಿದೆ. ಉಪ್ಪು ಸ್ವಲ್ಪ ಕಡಿಮೆ ಅನಿಸಿದೆ, ಅದಕ್ಕೋಸ್ಕರ ನಾನು ಇನ್ನೊಂದು ಸ್ಪೂನ್ ಉಪ್ಪನ್ನು ಹಾಕ್ಕೊಳ್ತಾ ಇದ್ದೇನೆ. ಇದನ್ನೀಗ ನಾವು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಇಲ್ಲಿ ನಾನು ಉಪ್ಪು ಹಾಕಿರೋದು ಚಿಕ್ಕ ಸ್ಪೂನಲ್ಲಿ, ಹಾಗಾಗಿ ನಾನು 2 ಸ್ಪೂನ್ ಉಪ್ಪನ್ನು ಹಾಕ್ಕೊಂಡೆ. ಈಗ ಕಡಾಯಲ್ಲಿ ಇಷ್ಟು ಆಯಿಲ್ ಇಟ್ಕೊಂಡಿದ್ದೇನೆ, ಅದಕ್ಕಿಂತ ಸ್ವಲ್ಪ ಕಡಿಮೆ ಬೇಕಾದರೂ ಇಟ್ಕೊಳ್ಬೋದು. ಅದಕ್ಕೆ ನಾನೀಗ 1 ಸ್ಪೂನ್ ಸಕ್ಕರೆಯನ್ನು ಹಾಕಿ ಚೆನ್ನಾಗಿ ಕಲಸಿ ಬಿಸಿ ಮಾಡ್ಕೊಳ್ತಾ ಇದ್ದೇನೆ. ಇಲ್ಲಿ ನಾನು ಸಕ್ಕರೆ ಯಾಕೆ ಹಾಕ್ಕೊಳ್ತಾ ಇದ್ದೇನೆ ಅಂದರೆ ಕಲರಿಗೋಸ್ಕರ, ಸ್ವಲ್ಪ ಕಲರ್ ಒಳ್ಳೆ ಬರ್ತದೆ, ಅದಕ್ಕೋಸ್ಕರ ನಾನಿಲ್ಲಿ ಸಕ್ಕರೆ ಹಾಕ್ಕೊಳ್ತಾ ಇದ್ದೇನೆ. ಈಗ ಮ್ಯಾರಿನೇಷನ್ ಆದ ಚಿಕನನ್ನು ಎಲ್ಲವನ್ನು ನಾವೀಗ ಹಾಕ್ಕೊಳ್ಬೇಕು. ಸಕ್ಕರೆ ಹಾಕ್ಕೊಂಡ್ರೆ ಸ್ವೀಟ್ ಏನಾಗೋದಿಲ್ಲ, ಟೇಸ್ಟ್ ಚೆನ್ನಾಗಿ ಬರ್ತದೆ. ಇನ್ನು ಇದಕ್ಕೆ ನಾವು ಮುಚ್ಚಳವನ್ನು ಮುಚ್ಚಿ ಒಂದು ಮೀಡಿಯಮ್ ಫ್ಲೇಮಲ್ಲಿ ಇದನ್ನು ಬೇಯಿಸ್ಕೊಳ್ಬೇಕು. ಈಗ ಚಿಕನ್ ಫುಲ್ಲು ನೀರು ಬಿಟ್ಟಿದೆ, ಚಿಕನ್ ಕೂಡ ಬೆಂದಿದೆ. ಇನ್ನು ನಾವು ಗ್ಯಾಸ್ ಫ್ಲೇಮನ್ನು ಲೋ ಇಡಬೇಕು. ಈಗ ಇದರಲ್ಲಿದ್ದ ನೀರನ್ನು ನಾವು ಒಂದು ಬೌಲಿಗೆ ಹಾಕ್ಕೊಳ್ಬೇಕು. ಇದನ್ನು ವೇಸ್ಟ್ ಮಾಡಲಿಕ್ಕಿಲ್ಲ, ಇದಕ್ಕೆ ನಾನೀಗ ಯೂಸ್ ಮಾಡ್ಕೊಳ್ತೇನೆ ಇದನ್ನು. ಈಗ ನೋಡಿ, ನಾನು ಇಷ್ಟು ನೀರನ್ನು ತೆಗೆದೆ ಒಂದು ಬೌಲಲ್ಲಿ. ಇದಕ್ಕೆ ನಾನೀಗ 1 ಸ್ಪೂನಿನಷ್ಟು ಕಾರ್ನ್ಫ್ಲೋರನ್ನು ಹಾಕಿ ಚೆನ್ನಾಗಿ ಕಲಸಿ ಈಗ ಈ ಚಿಕನ್ನಿಗೆ ನಾನು ಹಾಕ್ಕೊಳ್ತಾ ಇದ್ದೇನೆ.
ಒಂದು ವೇಳೆ ಚಿಕನಲ್ಲಿ ನೀರು ಇಲ್ಲ ಅಂದರೆ ಬೇರೆ ನೀರಲ್ಲಿ ನಾವು ಕಾರ್ನ್ಫ್ಲೋರನ್ನು ಕಲಸಿ ನಾವು ಹಾಕ್ಕೊಳ್ಬೇಕು. ಈಗ ಇದರಲ್ಲಿ ನೀರು ಇರೋದ್ರಿಂದ ನಾನು ಅದನ್ನೇ ಯೂಸ್ ಮಾಡ್ಕೊಳ್ತಾ ಇದ್ದೇನೆ. ಚಿಕನ್ ಸರಿಯಾಗಿ ಬೆಂದ ಮೇಲೆ ನಾವು ಕಾರ್ನ್ಫ್ಲೋರ್ ಹಾಕಬೇಕು. ಚಿಕನ್ ಬೇಯುವ ಮೊದಲೇ ನಾವು ಕಾರ್ನ್ಫ್ಲೋರ್ ಹಾಕಿದರೆ ಮತ್ತೆ ಚಿಕನ್ ಬೇಯೋದಿಲ್ಲ. ಅದಕ್ಕೋಸ್ಕರ ಕಂಪ್ಲೀಟಾಗಿ ಬೆಂದ ಮೇಲೆ ನಾವು ಕಾರ್ನ್ಫ್ಲೋರನ್ನು ಹಾಕಿ ಲೋ ಫ್ಲೇಮಲ್ಲಿಟ್ಟು ಕಂಪ್ಲೀಟಾಗಿ ಡ್ರೈ ಆಗಲಿಕ್ಕೆ ಬಿಡಬೇಕು. ಈಗ ಕಂಪ್ಲೀಟಾಗಿ ಡ್ರೈ ಆಗಿದೆ. ಇದಕ್ಕೆ ನಾವೀಗ ಸ್ವಲ್ಪ ಕರಿಬೇವನ್ನು ಹಾಕ್ಕೊಳ್ಳೋಣ. ನಂತರ ಇದಕ್ಕೆ ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನು ಹಾಕ್ಕೊಳ್ಬೇಕು. ಈಗ ಇದನ್ನು ಮಿಕ್ಸ್ ಮಾಡಿದರೆ ಒಂದು ಟೇಸ್ಟಿಯಾದ ಚಿಕನ್ ಚಿಲ್ಲಿ ರೆಡಿ ಆಗ್ತದೆ. ತುಂಬ ಟೇಸ್ಟಿಯಾದ ಚಿಕನ್ ಚಿಲ್ಲಿ ಈಗ ರೆಡಿಯಾಗಿದೆ. ನೀವು ಕೂಡ ಇದನ್ನೊಂದ್ಸಲ ಟ್ರೈ ಮಾಡಿ. ಇಷ್ಟ ಆದರೆ ಸಬ್ಸ್ಕ್ರೈಬ್ ಮಾಡಿ. Thank you, bye, take care.